ಫೋನ್ ಒಂಚೂರ್ದ್ರ.
ಕೊಟ್ಟಿಲ್ವಾ ಕಾಸು? ಇಸ್ಕೊಂಡು ಹೋಗ್ತಾ ಇರ್ ಸುಮ್ಮನೆ ಅಲ್ಲಿ. ಕೊಟ್ಟಿಲ್ವಾ ಕಾಸು? ಸ್ಟೇಷನ್ ಕೊಡ್ತೀನಿ ಅಷ್ಟೇ. ಕೊಟ್ಟಿಲ್ವಾ ಕಾಸು? ತಗೊಂಡೋಗ್ರಿ. ಪಾಪ ಫಂಕ್ಷನ್ ದಿನ ಅವ್ರಿಗೆ ಯಾಕೆ?
ಸರ್, ಅದು ಏನಾಯ್ತು ಸರ್? ಎಷ್ಟೊತ್ತಾಯ್ತು ಘಟನೆ?
ಸರ್, ಇದು ಘಟನೆ ಬಂದು ಒಂದು 3 ಗಂಟೆ ಇರ್ಬೋದಾ? ಒಂದು 3 ಗಂಟೆಗೆ ಸರ್ ಬಂದರು. ಒಂದು ಇಬ್ಬರು ಬಂದರು ಸರ್. ಸರ್ ಬಂದರೆ ಏನೋ ಬಂದು ನಾನು 200 ರೂಪಾಯಿ ಕೊಡೋಣ ಅಂತ ಕೊಟ್ಟೆ ನಾನು. ಸಡನ್ನಾಗಿ ತಲೆ ಸುತ್ತಬಿಟ್ಟು ಕೆಳಗಡೆ ನಮ್ಮ ಜೋಬಲ್ಲ ಇಟ್ಬಿಟ್ಟು ಅವರು ಏನೋ ಒಂಥರ ಅಲ್ಕಲ್ಕ ಮಾತು, ನನಗೆ 10,000 ಕೊಡು ಅಂತ ಯಾರ್ಯಾರೋ ತುಂಬ ಜನ ಬಂದುಬಿಟ್ರು. ತುಂಬ ಒಂದು ಎಷ್ಟು ಜನ ಇರ್ಬೋದು, ಒಂದು 5-6 ಜನ, ಆಚೆಗಡೆ ಬೇರೆ 7-8 ಜನ ಇರ್ಬೋದು.
ಒಂದು 5-6 ಜನ ಇರ್ಬೋದು, 7-8 ಜನ
ಬಟ್ಟೆ ಮಾಡ್ತಾಯಿದ್ದೀವಿ, ನೆಂಟರೆಲ್ಲ ಬಂದು ಫಂಕ್ಷನ್ ಎಲ್ಲರಿಗೂ ಒಂಥರ ಆಗೋಯ್ತು ಸರ್.
ನೆಂಟರೆಲ್ಲ ಬಂದಿದ್ದಾರೆ.
ತುಂಬ ಬೇಜಾರಾಗೋಯ್ತು.
ಹ್ಮ್.
ಇವ್ರು ಇಂಥವ್ರಿಂದ ಎಷ್ಟೋ ಜನ ಇವ್ರ ಕಡೆಯಿಂದ ಡಾಕ್ಟ್ರ್ ಆಗಿದ್ದಾರೆ, ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಆಫೀಸರ್ ಆಗಿದ್ದಾರೆ, ಡೀಸೆಂಟಾಗಿ. ಇಂಥವರಿಂದ ನಮಗೆ ತುಂಬ ಇದಾಗ್ತಾ ಇದೆ.
ಅವ್ರು ಇದರಲ್ಲೇ
ಇವತ್ತಂದರೆ ನಾವು ಎಷ್ಟೋ ಕಷ್ಟಪಟ್ಟು ಲೋನ್ ತೆಗೆದು ಎಷ್ಟೋ ಮಾಡಿದ್ವಿ. ಇಂಥ ಟೈಮಲ್ಲಿ ಬಂದು ನಮ್ಗೆ ತುಂಬ ಬೇಜಾರಾಗೋಯ್ತು.
ಮನೆ ಎಷ್ಟು ವರ್ಷದಿಂದ ಕಟ್ಟಿದ್ದೀರಿ ಸರ್ ಇದು?
ಇದು ಮಂಟೆ ಒಂದು ವರ್ಷದಿಂದ ಕಟ್ತಾ ಇದ್ದೀವಿ ಸರ್.
ಎಷ್ಟಾಗಿದೆ ಸರ್? ಎಲ್ಲ ಖರ್ಚಾಗಿ ಭಾಳ ಸಾಲ ಗೀಲ ಮಾಡ್ಕೊಂಡಿದ್ದೀರಾ?
ಸಾಲ ಮಾಡ್ಕೊಂಡಿದ್ದೀವಿ ಸರ್, ಲೋನ್ ತಗೊಂಡಿದ್ದೀವಿ.
ಲೋನ್
ಗೌರ್ಮೆಂಟ್ ಕಡೆಯಿಂದ ಒಂಟಿ ಮನೆ ಇದು ಕೊಡ್ತಾರಲ್ಲ, ಅದರಿಂದ ಎಲ್ಲ ಹಾಕಿದ್ದೀವಿ.
ಹ್ಮ್.
ಸ್ವಲ್ಪ ಸ್ವಲ್ಪ ನಾವೇನೋ ಚೀಟಿ ಗೀಟಿ ಏನೋ ಒಂದು ಮಾಡಿ ಒಡವೆ ಮಾಡಿ ನಾವೇನೋ ಮಾಡ್ತಾಯಿದ್ದೀವಿ.
ಆಯ್ತು.
ಆ ಇದರಲ್ಲಿ ಬಂದು ಇವತ್ತು ಬಂದ್ಬಿಟ್ಟು ತುಂಬ ತುಂಬ ನಮಗೆ
ಇವತ್ತು ಗೃಹ ಪ್ರವೇಶದ ದಿನನೇ ಈ ಥರ ಮಾಡಿದ್ದಾರೆ ಅಂತಂದ್ರೆ.
ಈ ಥರ ಮಾಡಿದ್ದಾರೆ ಸರ್. ತುಂಬ ಬೇಜಾರಾಗ್ತಾಯಿದೆ ಸರ್ ನಮ್ಗೆ. ಇಷ್ಟು ವರ್ಷ ನಾವು ಒಂದು ವರ್ಷದಿಂದ ಕೆಲಸ ಏನೇನೋ ಮಾಡಿ ಕಷ್ಟಪಟ್ಟು ನಾವು ಇಂಥ ಟೈಮಲ್ಲಿ ಪೂಜೆ ಟೈಮಲ್ಲಿ ಬಟ್ಟೆ ಎಲ್ಲ ಬಿಚ್ಚಿ ಎಲ್ಲ ಕೆರಳ ಹಾಕ್ಬಿಟ್ಟು ನೀವು ಒಂಥರ ನಾಲ್ಗೆನೇ ತಿರುಗ್ತಾ ಇಲ್ಲ.
ಹ್ಮ್. ಮತ್ತೇನು ಮಾಡಿದ್ರಿ ಸರ್ ಆಮೇಲೆ ಲಾಸ್ಟ್?
ನಾನು ಒಳಗಡೆ ಹೋಗ್ಬಿಟ್ಟೆ ಸರ್.
ಹ್ಮ್.
ಆಮೇಲೆ ಇನ್ನೊಬ್ರೆಲ್ಲ ಆಚೆಗಡೆ ಕಳಿಸ್ಬಿಟ್ರು.
ಆಮೇಲೆ ಯಾರೋ
ಕಳಿಸಿ 5,000 ರೂಪಾಯಿ ಕೊಟ್ಟಿದ್ದಾರೆ.
ಹ್ಮ್.
ಕಾಸು.
ಪಂಚಾಯತ್ ಗೊತ್ತಿಲ್ಲ, 5,000 ರೂಪಾಯಿ ಕೊಟ್ಟಿದ್ದಾರೆ. ಇನ್ನೂ ನನಗೆ 10,000 ರೂಪಾಯಿ ಬೇಕು, ಇನ್ನೂ ಬೇರೆ ಕಡೆ ಇದ್ದಾರೆ ಅವರು ಬರ್ತಾರೆ, 20,000 ರೂಪಾಯಿ ಕೊಡಬೇಕು, ಇಷ್ಟು ಮನೆ ಮಾಡಿದಿಲ್ವಾ ಕೊಡು ಅಂತ ಹೇಳ್ತೆ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಶ್
ಹಾಂ, ಅಮ್ಮ ನೀವೇ. ಓಕೆನಾ ಅಮ್ಮ, ಹೇಳಿ ಏನಾಯಿತು, ಎಷ್ಟೊತ್ತಿಗೆ ಘಟನೆ ಆಗಿದ್ದು?
ನಾವು ಇಲ್ಲಿ ಪೂಜೆ ಎಲ್ಲ ನೆಂಟರೆಲ್ಲ ಬಂದಿದ್ದರು.
ಹಾಂ.
ಅವ್ರನ್ನ welcome ಮಾಡ್ತಾ ಇರುವಾಗ ಅವ್ರು ಸಡನ್ನಾಗಿ ಬಂದು ಒಂಥರ ಮಾಡಿದ್ರು, ಅಸಹ್ಯವಾಗಿ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು 500 ರೂಪಾಯಿ ಕೊಟ್ವಿ, 5,000 ಕೊಡು, 10,000 ಕೊಡು ಅಂತ ನಮಗೆ ತುಂಬ ಬೇಜಾರು ಮಾಡಿದ್ರು.
ಹ್ಮ್. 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 ಅಮ್ಮ, ಸಾಕಷ್ಟು ಕಷ್ಟಪಟ್ಟು ಮನೆ ಕಟ್ಟಿದ್ದೀರಿ. ಇವತ್ತು ಶಾಸ್ತ್ರ ಎಲ್ಲ ಕೇಳ್ಕೊಂಡು ಇವತ್ತು ಪೂಜೆ ಶುಭ ಕಾರ್ಯ ಅಂತ ಶುಭ ಕಾರ್ಯ ಮಾಡೋ ಟೈಮಲ್ಲಿ ಇಂಥವ್ರು ಬಂದು ಹಿಂಗೆ ಮಾಡ್ತಾರೆ.
ಹ್ಞೂ ಹ್ಞೂ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ದೀವಿ.
ಸರ್. ನೋಡಿ, ನಮಗೆ ಇದು ಹಾಕೋಕೆ ದುಡ್ಡಿಲ್ಲ ನಮಗೆ.
ಹ್ಮ್.
ನಾವು ಎಷ್ಟೋ ಪ್ರಾಬ್ಲಮ್ನ ನಾವು ಮಾಡ್ತಾಯಿದ್ದೀವಿ. ನಾವು ಒಂದು ಸೀಟ್ ಹಾಕಿ ಮುಚ್ಚು ಇಷ್ಟೆಲ್ಲ ಮಾಡಿ ನಮಗೂ ಒಂದು ಮೊಲೆ ಇಸ್ಕೊಳ್ಬೇಕು ಅಂದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಮ್. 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 ಹ್ಮ್.
ಇಂಥ ಟೈಮಲ್ಲಿ ಇವ್ರು ಏನು ಮಾಡಿ ಹಾಂ,
ಹ್ಮ್. ಅಮ್ಮ, ಅದೇ ಆಮೇಲೆ ಏನಾಯ್ತಮ್ಮ? ಈಗ ಅವ್ರು ದುಡ್ಡು ಕೇಳಿದ್ರೆ ನೀವು ಎಷ್ಟು ಕೊಟ್ರಿ ಅವ್ರಿಗೆ?
ನಾವು 3.5 4.5 ಏನೋ ನಾವು ಕೊಡಲಿಲ್ಲ, ನಮ್ಮ ಹತ್ರ ಇರಲಿಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ನೆಂಟರು ಬಂದಿರೋರು ಕೊಟ್ಟರು.
ನೆಂಟರು ಏನಾದರೂ ಹೇಳಿದ್ರ ಈ ಥರ ಘಟನೆ ಆದಾಗ ಏನಾದರೂ ಅವ್ರನ್ನೆಲ್ಲ ಆಚೆ ಕಳ್ಸೋಂತ ಟ್ರೈ ಮಾಡಿದ್ರೆ ನೀವು ಹೇಗೆ, ಏನಾಯ್ತು ಆ ಟೈಮಲ್ಲಿ?
ನಮಗೊಂಥರ ಅಸಹ್ಯವಾಗಿ ಆಗೋಯ್ತು ಸರ್.
ಅವರು ನೋಡೋಕ್ಕಾಗ್ತಾ ಇಲ್ಲ.
ಹ್ಞೂ ಒಂಥರ
ಒಂಥರ ಅಸಹ್ಯವಾಗಿ ಆಗೋಯ್ತು. ಬಂದವರೆಲ್ಲ ಒಂಥರ ಮಾತು.
ಗಲಾಟೆ ಮಾಡಿದ್ರ ನಿಮ್ಮ ಮೇಲೆ ಏನಾದರೂ
ಹ್ಞೂ
ಹ್ಞೂ
ಜೋರು ಜೋರ ಬೈಕೊಂಡು ಏನಾದರೂ ಹೊಡಿಲಿಕ್ಕೆ ಏನಾದರೂ
ಹ್ಞೂ
ಹ್ಞೂ ನೋಡಿ
ಬಂದಿದ್ರಾ ಹೆಂಗೆ?
ಹೊಡಿಲಿಕ್ಕೆಲ್ಲ ಬರಲ್ಲ.
ಅಲ್ಕ ಮತ್ತು
ಹಾಂ, ದುಡ್ಡು ಕೊಡ್ರಿ.
ಹ್ಞೂ, ಕೆಟ್ಟ ಕೆಟ್ಟ ಮಾತು, ಒಂದು ಇಂಡಿಸೆಂಟ್ ಥರ ನಡ್ಕೊಂಡ್ರು.
ಹ್ಞೂ ಹಾಂ, ಭಾಳ ನೋವಾಯ್ತಾ ಕುಟುಂಬ?
ಹೌದು.
ನೋವು ಅಂದರೆ ಸರ್, ಇವಾಗ
ಹ್ಞೂ, ನಿಮ್ಮ ಹೆಸರು?
ದೀಪ.
ಹ್ಞೂ
ಬಟ್ಟೆನೇ ಬಿಚ್ಬಿಟ್ಟು ನಿಂತ್ಕೊಂಡ್ಬಿಟ್ಟು ಇವರಂತ ಇವರಿಂದ ಆಫೀಸರ್
ಅಲ್ಲ. ಹ್ಞೂ
ನಾವು ಅವ್ರ ಮೇಲೆ ಒಳ್ಳೆ ಮರ್ಯಾದೆ, ಒಳ್ಳೆ ಇದಾಗಿ ಇಟ್ಕೊಂಡಿದ್ದೀವಿ ಸರ್.
ಹೌದು.
ಇವತ್ ನಡ್ಕೊಂಡಿದ್ದು ನೋಡಿದ್ರೆ ನಮ್ಗೆ
ಇಂಥವ್ರಿಂದ ನಾನು 40 ವರ್ಷ ಆಯ್ತು ನನಗೆ.
ಹ್ಞೂ
ಇವ್ರನ್ನ ನೋಡ್ಬಿಟ್ಟು ನನಗೆ ಒಂಥರ ಭಯ ಆಗೋಯ್ತು. ನನ್ನ ಮಗ ಅವನಿಗೆಲ್ಲ ಭಯ ಆಗೋಯ್ತು.
ಹ್ಞೂ ಹ್ಞೂ ಹೌದು.
ಅವನಿಗೆ ಅಳ್ತಾ ಇದ್ದಾನೆ, ಕಿಸ್ತಾ ಇದ್ದಾನೆ, ಬಾ ಪೊಲೀಸ್ ಕಂಪ್ಲೇಂಟ್ ಕೊಡು, ಅಪ್ಪ ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತ ಇವನು ಅಳ್ತಾ ಇದ್ದಾನೆ.
ಹ್ಞೂ ಹ್ಞೂ
ಸ್ಟೇಷನ್ ಕಂಪ್ಲೇಂಟ್ ಕೊಡು, ನಮ್ಗೆಲ್ಲ ಚಿಕ್ಕ ಮಕ್ಕಳು.
ಸ್ಟೇಷನ್ಗೆ ಹೋಗಿರ ನೀವು?
ಹೋಗ್ಲಿಲ್ಲ ಸರ್, ಇಲ್ಲ, ಎಲ್ಲ ಬಂದು ಆಚೆ ಕಡೆ ಕಳ್ಸಿದ್ರು.
ಕಂಪ್ಲೇಂಟ್ ಕೊಡ್ಬೇಕಾಯ್ತು.
ಅದ ಎಷ್ಟು 4,500 ಕೊಟ್ರ, 4-5 ಜನ ಕೊಟ್ಟಿದ್ದೆ. ಹಾ.